Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು karchikai palya ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. karchikai palya ಮಾಡಲಿಕ್ಕೆ ಇದು ಈ ಥರ ಇವೇ karchikai ಅಂತ ಹೇಳೋದು. ಇದನ್ನು ಈ ತುಂಬು ಆ ಕಡೆ ಈ ಕಡೆ ತುಂಬು ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. karchikai ಪಲ್ಯಕ್ಕೆ ಬೇಕಾದಂಥ ಸಾಮಾನುಗಳು: ಮೊದಲನೇದಾಗಿ ಎಣ್ಣೆ ಬೇಕು, ಆಮೇಲೆ ಸಾಸಿವೆ, ಅರಿಶಿಣ ಪುಡಿ, ಬೆಲ್ಲ, ಉಪ್ಪು, ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿ, ಎಳ್ಳು ಮತ್ತು karchikai, ಬಿಡಿಸಿದಂಥ karchikai ಮತ್ತು ಈರುಳ್ಳಿ. ಸ್ಟೌವು ಆನ್ ಮಾಡಿಬಿಟ್ಟು ಹಂಚಿಟ್ಟು ಅದ್ರ ಮೇಲೆ karchikai ಹಾಕಿ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಕೆಂಪಗೆ ಹುರ್ಕೋಬೇಕು. ಒಂದು ಈ ಸೈಡು ಸ್ಟವ್ ಮೇಲೆ ಹುರಿತಾ ಇರೋದು, ಈ ಕಡೆ ಪಕ್ಕಕ್ಕೆ ಒಂದು ಬಾಣಲೆ ಇಟ್ಬಿಟ್ಟು ಎಳ್ಳನ್ನು ಹಾಕಿ ಕೆಂಪಗೆ ಹುರ್ಕೋಬೇಕು ಅದನ್ನು. ಈಗ ಇದನ್ನು ಹುರಿತಾ ಇರಬೇಕು, ಕೆಂಪಗಾಗಬೇಕು, ಅಲ್ಲಿ ತನಕ ಹುರಿದು ಪಕ್ಕಕ್ಕೆ ಇಟ್ಕೋಬೇಕು. ಈಗ ಒಂದು ಕಡಾಯಿ ಇಟ್ಬಿಟ್ಟು ಸ್ಟವ್ ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಡಬೇಕು. ಈ ಪಕ್ಕಕ್ಕೆ ನಾವು ಕಾರ್ಚಿಕಾಯಿನ ಹುರಿತಾ ಇದ್ವಲ್ಲ, ಈಗ ಇದು ಆಗಿದೆ ನೋಡ್ರಿ. ಈಗ ಈ ಥರ ಆಗಬೇಕು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸಾಸಿವೆನ ಹಾಕಬೇಕು. ಈಗ ಇದರ ಸಾಸಿವೆ ಚಟಪಟ ಅನ್ನೋದಲ್ಲಿ ಈರುಳ್ಳಿ ಹೆಚ್ಚಿದಂಥ ಈರುಳ್ಳಿನ ಹಾಕ್ಬಿಟ್ಟು ಅದು ಕೆಂಪಗೆ ಹುರಿಬೇಕು. ಅದರಲ್ಲೇ ಕರಿಬೇವನ್ನು ಹಾಕಿ ಹುರಿತಾ ಇರಬೇಕು. ಅಷ್ಟರಲ್ಲೇ ನಾವು ಏನು ಮಾಡ್ಕೋಬೇಕಂದ್ರೆ ಹುರಿದಿದಂಥ ಎಳ್ಳಿತ್ತಲ್ಲ, ಎಳ್ಳನ್ನು ಪುಡಿ ಮಾಡಿಕೊಂಡು ರೆಡಿ ಮಾಡ್ಕೊ ರೆಡಿ ಮಾಡಿ ಇಟ್ಕೋಬೇಕು ಅದನ್ನು. ಈಗ ಒಗ್ಗರಣೆ ಆಗಿದೆ ನೋಡಿರಿ. ಇದಕ್ಕೆ ಈಗ ಉಪ್ಪು ಮತ್ತು ಖಾರ ಪುಡಿ ಹಾಕಬೇಕು. ಮಸಾಲೆ ಪುಡಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಒಗ್ಗರಣೆ ಆಗಿದೆ. ಈಗ ಇದಕ್ಕೆ ಹುರಿದಿದ್ವಲ್ಲ ಆ ಕಾರ್ಚಿಕಾಯಿನ ಹಾಕಿ ಕೈ ಆಡಬೇಕು. ಇದು ಉಪ್ಪು ಖಾರ ಅದೆಲ್ಲ ಹಾಕಿದ್ವಲ್ಲ ಹೊಂದ್ಕೋಬೇಕು. ಅಲ್ಲಿ ತನಕ ಕೈಯಾಡಿ ರೆಡಿ ಮಾಡಿ ಇಟ್ಕೋಬೇಕು. ಕೆಲವರು ಈ karchikai ಪಲ್ಯನ ಡ್ರೈ ಡ್ರೈನೇ ಮಾಡ್ತಾರೆ. ಈ ಇದೇ ಟೈಮ್ನಲ್ಲೇ ಬೇಕು ಅಂತಂದರೆ ಎಳ್ಳು ಪುಡಿ ಅದೆಲ್ಲ ಹಾಕ್ಬಿಟ್ಟು ಮಾಡ್ಕೋಬೋದು. ನಾನು ಲಿಕ್ವಿಡ್ನಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸು ನೀರನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿದ್ದೀವಲ್ಲ, ಎಲ್ಲದನ್ನೂ ಒಂದು ಸಲ ಕೈಯಾಡಿಬಿಟ್ಟು ಕುದಿಸ್ಬೇಕು. ಒಂದು ಕುದಿ ಕುದಿಸ್ಬೇಕು. ಯಾಕು ಅಂತಂದರೆ ಉಪ್ಪು ಖಾರ ಅದೆಲ್ಲ ಹೊಂದ್ಕೋಬೇಕಲ್ಲ, ಅದ್ರ ಸಲುವಾಗಿ ಒಂದು ಕುದಿ ಕುದಿಸ್ಬೇಕು. ಈಗ ಇದು ಕುದೀತಾ ಇದೆ ನೋಡಿ. ಇದಕ್ಕೆ ನಾವೀಗ ಹುರಿದಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಎಳ್ಳು ಪುಡಿನ ಹಾಕಬೇಕು. ಹಾಕಿಬಿಟ್ಟು ಇದಕ್ಕೆ ಮತ್ತೆ ಪುಡಿ ಬೆಲ್ಲ ಇಟ್ಕೊಂಡಿದ್ವಲ್ಲ, ಆ ಪುಡಿ ಬೆಲ್ಲನೂ ಅದಕ್ಕೆ ಹಾಕಬೇಕು. ಈಗ ಇದು ಪುಡಿ ಅದೆಲ್ಲ ಹಾಕಿದ್ವಲ್ಲ, ಒಂದು ಸಲ ಎಲ್ಲ ಕೈ ಆಡ್ಕೋಬೇಕು. ಇದನ್ನು ಎಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರನೇ ಕೈ ಆಡಿಕೊಂಡು ಕುದಿಸ್ಲಿಕ್ಕೆ ಬಿಡಬೇಕು. ಈಗ ಇದು ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಈಗ ಇದಕ್ಕೆ ಒಂದು ಗ್ಲಾಸು ನೀರನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿದ್ವಲ್ಲ, ಒಂದು ಕುದಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದರೆ ಆವಾಗ ಟೇಸ್ಟ್ ಆಗ್ತದೆ. ಈಗ ಮೇಲೆ ಇದಕ್ಕೆ ಕೊತ್ತಂಬರಿ ಹಾಕಿದರೆ karchikai palya ರೆಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.